ಮಂಡ್ಯ ನಗರಸಭೆಯ 2024-25ನೇ ಸಾಲಿನ ಪರಿಷ್ಕೃತ ಹಾಗೂ 2025-26ನೇ ಸಾಲಿನ ಅಂದಾಜು 126 ಕೋಟಿ ರೂಪಾಯಿ ವೆಚ್ಚದ ಆಯವ್ಯಯವನ್ನು ನಗರಸಭಾಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್ ಅವರು ಮಂಡಿಸಿದರು. ನಗರಸಭೆಯ ಧರಣಪ್ಪ ಸಭಾಂಗಣದಲ್ಲಿ ಬುಧವಾರ ಸಂಜೆ ನಡೆದ ಸಾಮಾನ್ಯ ಸಭೆಯಲ್ಲಿ 2025-26ನೇ ಸಾಲಿಗೆ ತಮ್ಮ ಚೊಚ್ಚಲ ಬಜೆಟ್ ಮಂಡಿಸಿದ ಪ್ರಕಾಶ್ ಅವರು 2,88,50,190 ರೂಪಾಯಿಗಳ ಉಳಿತಾಯ ಬಜೆಟ್ ಮಂಡಿಸಿದಾಗ ಸರ್ವ ಸದಸ್ಯರು ಪಕ್ಷಭೇದ ಮರೆತು ಸರ್ವಾನುಮತದ ಒಪ್ಪಿಗೆ ನೀಡಿದರು.
ಮತ್ತು ನಗರಸಭೆಯ ಹಳೆ ಕಚೇರಿಯ ಕಟ್ಟಡ ಬಾಡಿಗೆಯಿಂದ ರು 25 ಲಕ್ಷ ರುಗಳು, ಕಟ್ಟಡ ಪರವಾನಗಿ ಶುಲ್ಕ ಸಂಗ್ರಹಣೆಯಿಂದ ರು 32 ಲಕ್ಷಗಳು, ಇತರೆ ಪ್ರಮಾಣ ಪತ್ರಗಳ ದಂಡ ಹಾಗೂ ಶುಲ್ಕಗಳಿಂದ 21 ಲಕ್ಷಗಳು, ರಾಜ್ಯ ಸರ್ಕಾರದಿಂದ ಸಂಗ್ರಹಿಸಲ್ಪಟ್ಟ ಸ್ಟಾಂಪ್ ಶುಲ್ಕದ ಸರ್ಚಾರ್ಜ್ನಿಂದ ರು 15 ಲಕ್ಷಗಳು, ಬ್ಯಾಂಕ್ ಖಾತೆಗಳ ಮೇಲಿನ ಬಡ್ಡಿ ಸಂಗ್ರಹಣೆಯಿಂದ ರು 40 ಲಕ್ಷಗಳು, ಜಾಹೀರಾತು ಶುಲ್ಕದಿಂದ ರು 5 ಲಕ್ಷಗಳು, ಟ್ಯಾಕ್ಸಿ ನಿಲ್ದಾಣ ಹಾಗೂ ಬಸ್ ನಿಲ್ದಾಣ ನೆಲ ಬಾಡಿಗೆ, ಕಸಾಯಿಖಾನೆ ಶುಲ್ಕ ಮತ್ತು ಮಾರುಕಟ್ಟೆ ಶುಲ್ಕಗಳ ಸಂಗ್ರಹಣೆಯಿಂದ ರು 4.76 ಲಕ್ಷಗಳು, ಸಾರ್ವಜನಿಕ ಶೌಚಾಲಯ ನಿರ್ವಹಣೆ ಶುಲ್ಕದಿಂದ ರು 5 ಲಕ್ಷಗಳು, ಆಸ್ತಿ ತೆರಿಗೆಯಿಂದ ವಸೂಲಿಯಾಗುವ ಕರಗಳು, ಗುತ್ತಿಗೆದಾರರು, ಸರಬರಾಜುದಾರರು ಹಾಗೂ ನೌಕರರ ವೇತನವನ್ನು ಕಟಾವಣೆಗಳಿಂದ ರು 863.90 ಲಕ್ಷಗಳು, ಬೀದಿ ದೀಪ ಮತ್ತು ಕುಡಿಯುವ ನೀರಿನ ವಿದ್ಯುತ್ ಸ್ಥಾವರಗಳು ವಿದ್ಯುತ್ ಬಿಲ್ಲುಗಳ ಪಾವತಿಗಾಗಿ ಸರ್ಕಾರದಿಂದ ನಿರೀಕ್ಷಿತ SFC ವಿದ್ಯುತ್ ಅನುದಾನದಿಂದ ರು 1,286 ಲಕ್ಷಗಳು, ನಗರಸಭೆಯ ಕಾಯಂ ನೌಕರರ ವೇತನ ಹಾಗೂ NPS ವಂತಿಕೆ ಪಾವತಿಗಾಗಿ SFC ವೇತನ ಅನುದಾನ ಹಾಗೂ ಪಿಂಚಣಿ ವಂತಿಕೆ ಅನುದಾನ ರು 1,309 ಲಕ್ಷಗಳು, 2024-25ನೇ ಸಾಲಿನ ಮತ್ತು 25-26ನೇ ಸಾಲಿನ 15 ಹಣಕಾಸು ಯೋಜನೆಯ ಅನುದಾನ ರು 1,192 ಲಕ್ಷಗಳು. ಸ್ವಚ್ಛ ಭಾರತ್ ಮಿಷನ್ 2.0 ಯೋಜನೆಯಡಿಯಲ್ಲಿ ನೆಲಭರ್ತಿ ಜಾಗದಲ್ಲಿ ಪಾರಂಪರಿಕ ತ್ಯಾಜ್ಯ ವಿಲೇವಾರಿಗೊಳಿಸಲು, ತ್ಯಾಜ್ಯ ವಸ್ತು ಹೊಸ ಸೌಲಭ್ಯ ಕಲ್ಪಿಸಲು ಹಾಗೂ IES ಚಟುವಟಿಕೆಗಳಿಗೆ ಸರ್ಕಾರದಿಂದ ನಿರೀಕ್ಷಿತ ಅನುದಾನ 503.24 ಲಕ್ಷಗಳು.
ಮಂಡ್ಯ ನಗರಸಭೆ ವ್ಯಾಪ್ತಿಯಲ್ಲಿ ರಸ್ತೆಗಳು, ಪಾದಚಾರಿ ಮಾರ್ಗಗಳು, ಮಳೆ ನೀರು ಚರಂಡಿಗಳು, ಸೇತುವೆಗಳು ಮತ್ತು ಇತರೆ ಸ್ಥಿರಾಸ್ತಿಗಳ ಕಾಮಗಾರಿಗಳಿಗಾಗಿ 2,618.35 ಲಕ್ಷ ರೂಪಾಯಿ, ಒಳಚರಂಡಿ ಮಾರ್ಗಗಳು ಹಾಗೂ ಮೆಷಿನ್ ಹೋಲ್ಗಳ ದುರಸ್ತಿ, ನಿರ್ವಹಣೆ ಮತ್ತು ನಿರ್ಮಾಣ ಕಾಮಗಾರಿಗಳಿಗಾಗಿ 650 ಲಕ್ಷ ರೂಪಾಯಿ ಮೀಸಲಿರಿಸಲಾಗಿದೆ ಎಂದು ವಿವರಿಸಿದರು.
ಲಕ್ಷಗಳು.
ಅನುದಾನ 15 ಲಕ್ಷಗಳು. ನಗರ ಮೂಲ ಸೌಕರ್ಯ ಅಭಿವೃದ್ಧಿ ಯೋಜನೆಯಡಿ ಪಾವತಿಗಾಗಿ ಕೆಳಕಂಡಂತೆ ಪ್ರಮುಖ ವೆಚ್ಚಗಳು ಆಯವ್ಯಯದಲ್ಲಿ ಅಳವಡಿಸಿಕೊಳ್ಳ ನಿದರ್ಶನಾಯ ಅನುದಾನ ಹಾಗೂ ನಗರಸಭಾ ನಿಧಿ ಅನುದಾನಗಳಲ್ಲಿ ಸ್ಥಿರಾಸ್ತಿಗಳ ಕಾಮಗಾರಿಗಳಿಗಾಗಿ ರು 2,006 ಲಕ್ಷ ರುಗಳನ್ನು ಕಾಯ್ದಿರಿಸಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆ, ಇತರೆ.
ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ, ನಗರಸಭೆ ಉಪಾಧ್ಯಕ್ಷ ಎಂಪಿ ಅರುಣ್ ಕುಮಾರ್, ನಗರಸಭೆ ಆಯುಕ್ತರಾದ ಪಂಪಾಶ್ರೀ ಭಾಗವಹಿಸಿದ್ರು.